ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಜಾತ್ರೆಗೆ ಹೋಗಕ್ಕೆಲ್ಲ ರೆಡಿ ಆಗಿವಿ. ಈ ಥರ ಸೀರೆ ಉಟ್ಕೊಂಡೆ ನೋಡ್ರಿ ನಾನು. ನಮ್ಮ ಸೌಮ್ಯ ರೆಡಿ ಆಗಕತ್ತಾಳ್ರಿ, ನಮ್ಮ ಯಜಮಾನ್ರು ರೆಡಿ ಆಗ್ಯಾರ್ರಿ. ಮಾತಾಡ್ರಿ ಏನಾರ.
ಹ್ಞೂ, ಟೈಮ್ ಹಾಕ್ಕೊರಿ ಅಲ್ಲೇ 11:30 ಆಯ್ತು.
ನನಗೆ ಜಾತ್ರೆಗೆ ಏನಾರು ಕೊಡಿಸ್ಬೇಕು ನೋಡು.
ಹ್ಞೂ, ಜಾತ್ರೆಗೆ ಹೋಗಮ್ಮ ಮೊದ್ಲು. ಇಲ್ಲೇ ಬರುತ್ತೆ.
ಈ ಕಡೆ ನೋಡಿ ಮಾತಾಡ್ರಿ ನೀವು.
ಅಲ್ಲಿ ಹೋದ್ರೆ ಏನೋ ತೊಗೊಳಕ್ ಬರುತ್ತೆ.
ಬರ್ರಿ ಫ್ರೆಂಡ್ಸ, ನೀವು ನಮ್ಮ ಯಜಮಾನ್ರು ಏನಾರ ಕೊಡಿಸ್ತಾರ. ಹಂಗ ನಮ್ಮ ಯಜಮಾನ್ರು ತಂಗಿಯರಿಗೆ, ತಂಗಿ ರೀ, ನಿಮ್ಮ ತಂಗಿಯರ್ನೆಲ್ಲಾರನು ಜಾತ್ರೆಗೆ ಕರಿ, ಹಂಗ ನಮ್ಮ ಅಣ್ಣ ತಮ್ಮರನ್ನ ಕರಿ.
ಹ್ಞೂ, ಎಲ್ಲರೂ ಜಾತ್ರೆಗೆ ಬರ್ರಿ, ತಂಗಿನಾರ ಅಕ್ಕನಾರ ನಿಮ್ಮ ಯಜಮಾನ್ರ ನಿಮ್ಮ ಮಕ್ಕಳು ಎಲ್ಲರನ್ನ ಕರ್ಕೊಂಡು ನಮ್ಮ ಊರ ಜಾತ್ರೆಗೆ ಬರ್ರಿ.
ಹ್ಞೂ, ಮತ್ತು ಮಕ್ಳಿಗೆ ಏನು ಕೊಡಿಸ್ತಿ, ನಿಮ್ಮ ತಂಗಿಯರಿಗೆ ಏನು ಕೊಡಿಸ್ತಿ?
ಜಾತ್ರೆಗೆ ಏನಿರ್ತಾನೆ ಕೊಡ್ಸಮ್ಮ.
ಹ್ಞೂ, ಜಾತ್ರೆಗೆ ಏನಿರುತ್ತ ಅದನ್ನ ಕೊಡಿಸ್ತಿ.
ಎಲ್ಲರೂ ಬರ್ರಿ ಜಾತ್ರೆಗೆ, ತಂಗಿಯರಿಗೆ ಅಕ್ಕನರಿಗೆ ಬಳೆ ಕೊಡಿಸ್ತೀನಿ ರೀ.
ಬಳೆ ಹಾಕಿಸ್ತೀನಿ.
ಬಳೆ ಹಾಕಿಸ್ತೀನಿ.
ಹ್ಞೂ, ಮತ್ತೆ?
ಬಡವದಾನ, ಅಷ್ಟೊಂದು ದೊಡ್ಡದಾಗಿ ಏನು ಕೊಡ್ಸೋಕ್ಕಾಗಲ್ಲ.
ಹಾಂ.
ಬಳೆ ಒಂದು ಹಾಕಿಸ್ತೀನಿ ನೋಡಿ.
ಪಳಾರ?
ಬಳೆ ಹಾಕಿಸ್ತೀನಿ, ಪಳಾರ ಕೊಡಿಸ್ತೀನಿ.
ಮತ್ತು ಮಕ್ಕಳಿಗೆ ಏನಾರ ಅಡ್ಗೆ ಸಾಮಾನು?
ಮಕ್ಳಿಗೂ ಕೊಡ್ಸಮ್ಮ.
ಅವ್ರ ಯಜಮಾನ್ರಿಗೆ?
ಅವ್ರ ಯಜಮಾನ್ರು ಅವ್ರು ಏನು?
ಮತ್ತೆ ಅವ್ರ ಯಜಮಾನ್ರು ಕೇಳ್ತಾರ, ಅಯ್ಯ ಅಣ್ಣನ ಮನೆಗೆ ಹೋಗಿದ್ದಿ, ನಮಗೆ ಏನು ಇಲ್ಲ ಇಲ್ಲನ, ನಿಮ್ಗೆ ಅಷ್ಟ ಕೊಡ್ಸಣ ನಿಮ್ಮ ಅಣ್ಣ ಅಂತಾನ ಅಂತಾರ.
ಗೊತ್ತಿರ್ತ ಅವ್ರ ಕೈಲಿ ಅಷ್ಟೊಂದು ಕೊಡ್ಸೋಕ್ಕಾಗಲ್ಲ ಅನ್ನೋದು. ಅಷ್ಟ ತಿಳ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ಅವ್ರು.
ಹಾಂ, ಮತ್ತು ನಮ್ಮ ಅಣ್ಣ ತಮ್ಮರನ್ನ ಕರಿಯಲ್ಲ.
ಹ್ಞೂ, ಎಲ್ಲರೂ ಬರ್ರಿ, ನಿಮ್ಮ ಅಣ್ಣ ತಮ್ಮರು ನಮ್ಮ ಅಣ್ಣ ತಮ್ಮರು. ಎಲ್ಲರೂ ಜಾತ್ರೆಗೆ ಬರ್ರಿ.
ಅಕ್ಕ ತಂಗಿಯರು.
ಅಕ್ಕ ತಂಗಿಯರು ಎಲ್ಲರೂ ಬರ್ರಿ.
ಹ್ಞೂ, ನೋಡ್ರಿ ಸೌಮ್ಯ ರೆಡಿ ಆಗಕತ್ತಾಳ್ರಿ. ಸೌಮ್ಯ ರೆಡಿ ಆಗ.
ಬರ್ರಿ ಬರ್ರಿ, ಹೊತ್ತಾಗತ್ತೆ, ಹೋಗ್ರಿ ಬರ್ರಿ.
ಡ್ರೆಸ್ ಈ ಥರ ಐತೆ ನೋಡ್ರಿ ನನ್ನ.
ಬರ್ತೀರಿ ನೀವು?
ಹಾಂ, ಇವತ್ತು ಹೋಗೋ ಜಾತ್ರೆ.
ನೋಡ್ರಿ, ನನ್ನ ಡ್ರೆಸ್ ಈ ಥರ ಐತಿ.
ಎಲ್ಲಿ ನೋಡ್ರಿ, ನನ್ನ ಮಗಳ ಡ್ರೆಸ್ ಈ ಥರ ಐತಿ.
ಚಾರ್ಜರ್ ಹಾಕ್ಯಂಡೆ.
ಇತ್ತ ಬಾ. ಹಾಂ, ಈಗ ಕರೆಕ್ಟ್ ಆತು. ಹ್ಞೂ, ರೆಡಿ.
ಬಾಯ್ ಬಾಯ್.
ಈಗ ನೋಡ್ರಿ, ಬಂದ್ವಿ. ಗದ್ಲೆ ಹಂಗೈತ್ ನೋಡ್ರಿ. ಇಲ್ಲೊಬ್ರು ಯಾರ ಅದಾರ ನೋಡ್ರಿ. ನಾವ್ ಪರಿಚಯ ಇದೀವಿ, ನಾವ್ ಪರಿಚಯ ಇದೀವಿ ನಿಮಗ. ಯಾರ? ನಿಮ್ಮ ಮಮ್ಮಿ, ನಮ್ಮ ಅಕ್ಕ. ನೋಡ್ ನನ್ನ, ನನ್ ನೋಡು. ಅಮ್ಮ ಏನ್ ಮಾಡಕಂತ ಗೊತ್ತಿಲ್ಲ. ಇದನ್ನ ತಗೊಂಡ ಬಾ ಅಮ್ಮ ಒಳಗೆ.
ಕಾಲು.
ನಾವ್ ಪರಿಚಯ ಇದೀವಿ ನಿಮಗ.
ಅಪ್ಪನ.
ಸಿದ್ಧ ಇಲ್ಲದನಲ್ಲ.
ಅಲ್ಲಿ ಶ್ರೀ ಐತ್ ನೋಡ್.
ಕರ್ರ ಬರ್ತೈತಿ. ಮಳೆ ಬರಕತೈತಿ ನೋಡ್ರಿ. ಮಳೆ ಬರಕತೈತಿ ನೋಡ್ರಿ ಫ್ರೆಂಡ್ಸ್. ಪಾಪ ಎಲ್ಲ ಅಷ್ಟು ಅಡ್ಗೆ ಮಾಡ್ಕೊಂಡ್ ಕುಂತ್ಕಂದಾರಿ ಜಾತ್ರೆಗ. ಗದ್ಲ ಅಂದ್ರ ಗದ್ಲ, ಹೌದಿಲ್ರಿ?
ಪಾಪ ಎಲ್ಲ ಇದಾಗುತ್ತೆ ಅಡಿಗೆ ಎಲ್ಲ.
ಹೌದಲ್ಲ? ಪಾಪ. ಇವತ್ತೊಂದ್ ದಿವ್ಸ ತಡ್ಕೊಂಡ್ಬಿಟ್ರೆ ಸಾಕತ್ತ ನೋಡು, ಗುಡ್ಗಕತ್ತೈತಿ ನೋಡ್ರಿ. ಮೇಡಮ್ ಇಲ್ಲಿ ಚಾ ಮಾಡಾಕತ್ತಾರ. ಮಳಿ ಬರಕತೈತ್ರಿ. ತಗಡಿನ ಸೌಂಡ್, ತಗಡ ಅಲ್ರಿ ನಮ್ದು, ಸೌಂಡ್ ಆಗತ್ತ.
ಚಾ ಮಾಡಾಕತ್ತಾರ್ರಿ. ಇದೇನ್ ಜಾತ್ರೆಕ್ ಹೋಗಕ್ ಬಿಡ್ತಾನಿಲ್ರಿ ನಮ್ಮನ್ನ.
ಮಳೆ ಬಂದು ಚಲೋ ಆತು.
ಹಾ, ಅಳ್ಗಾಡ್ಸ್ಪುಟ್ಟ.
ನಿಮ್ಗೆ
ಚಾ ಮಾಡಾಕತ್ತಾಳ್ರಿ ಸೌಮ್ಯ. ಅಣಿಕಲ್ ಬೀಳಕತ್ತೀವೇನ್ರಿ ನೋಡ್ರಿ. ಚಾ ಸೋಸಿಲ್ಲ.
ನಮ್ ಬ್ಯಾಗ್ ಚಾ.
ಇಲ್ಲ ಕುಡಿ.
ಸಕ್ರೆ ಭಾಳ ಹಾಕ್ಬಿಡು.
ಈ ನೋಡ್ರಿ, ಊಟ ಮಾಡಕ್ ಹೊಂಟೀವಿ ಜಾತ್ರೆಕ. ಮಳಿ ಬಂದು ಹೊರಪಾಗೈತ್ರಿ ಈಗ. ನಮ್ಮ ಯಜಮಾನ್ರು, ನಮ್ಮ ಅತ್ತಿ, ಹುಡುಗರು ಎಲ್ಲಾರು ಹೊಂಟೀವಿ ನೋಡ್ರಿ.
ಬರ್ರಿ, ಮುಂದ್ ನೋಡಿ ಬರ್ರಿ, ಬಡ ಬಡ.
ಈ ನೋಡ್ರಿ, ಊಟಕ್ಕೆ ಬಂದೀವಿ. ಗದ್ಲ ಅಂದ್ರ ಸಿಕ್ಕಾಪಟ್ಟೆ ಗದ್ಲ ಐತ್ರಿ ಫ್ರೆಂಡ್ಸ್. ನೋಡ್ರಿ, ಸಿಕ್ಕಾಪಟ್ಟೆ ಗದ್ಲ ಐತ್ರಿ. ನಿಮಗ ಹೊಳ್ಳಿ ಊಟ ಮಾಡ ಮುಂದ ಮತ್ತೆ ಸಿಗ್ತೀವ್ರಿ. ವಿಡಿಯೋ ಉದ್ದ ಆಗ್ಬಿಡ್ತಾ. ಇದು ಮಳೆ ಬಂದಕ್ಕೆ ಈ ತರ ಕಟ್ಟ್ರ ನೋಡ್ರಿ. ಇದೆಲ್ಲ ಮ್ಯಾಕ್ ಇತ್ರಿ, ಮಳೆ ಬಂದಕ್ಕೆ ಇದು ಬಿದ್ದ್ ಬಿಟ್ಟೈತಿ ಕೆಳಗ ರೀ. ಕೆಳಗೆಲ್ಲ ಈ ತರ ಇರೋದಕ್ಕೆ ಅಲ್ಲಿ ಟ್ಯಾಕ್ಟ್ರಾಗ ಅನ್ನ ಬಡ್ಸಕತ್ತಾರ ನೋಡ್ರಿ. ಈಗ ಇಲ್ಲೇ ಸ್ವೀಟ್ ಇರ್ಬೋದ್ರಿ ಇಲ್ಲಿ. ಅಂದ್ರ ನಾನ್ ಹೋಗಿಲ್ರಿ, ನಾನು ಅಷ್ಟು ಹುಡುಗರ್ನ ಕರ್ಕೊಂಡ್ ಇಲ್ಲಿ ನಿಂತ್ಕೊಂಡಿನಿ. ನಮ್ಮ ಯಜಮಾನ್ರ ಮತ್ ನಮ್ಮ ತಂಗಿ ಹೋಗ್ಯಾಳ್ರಿ, ಸೌಮ್ಯ ಹೋಗ್ಯಾಳ, ನಮ್ಮ ಹೋಗ್ಯಾರ ನೋಡ್ರಿ ಉಣ್ಣಾಕ ಇಟ್ಕೊಂಬರಕ. ಅಲ್ಲೇನ ಸ್ವೀಟ್ ಇರ್ಬೋದ್ರಿ ಅಲ್ಲಿ. ಇಲ್ಲಿ ಈ ತರ ಟ್ಯಾಕ್ಟ್ರಾಗ ಅನ್ನ ಸಾಂಬಾರು. ಇಲ್ಲೆಲ್ಲ ಜನಸಂಖ್ಯೆ ಈ ತರ ಐತಿ ನೋಡ್ರಿ. ಸಿಕ್ಕಾಪಟ್ಟೆ ಗದ್ಲ ರೀ ಫ್ರೆಂಡ್ಸ್.
ಅಲ್ಲ, ಹೆಂಗ
ಈ ನೋಡ್ರಿ ರೊಟ್ಟಿ. ಏನೇನ್ ಸ್ವೀಟ್ ಪುಟ್ಟ ಹೇಳ್ಬಿಡಮ್ಮ.
ಕುಂದೆ. ಮತ್ತೆ ರೊಟ್ಟಿ, ಬದ್ನಿಕಾಯಿ ಪಲ್ಯ, ದಾಲು.
ನೋಡ್ರಿ.
ಮತ್ತೆ ಕಡಲೆ ಪುಡಿ.
ಕಡಲೆ ಪುಡಿ, ಬೂಂದಿ.
ನೋಡ್ರಿ, ಇಷ್ಟ ಐತ್ ನೋಡ್ರಿ ಊಟ. ಊಟ ಊಟ ಮಾಡಂ ಬರ್ರಿ ಎಲ್ಲಾರು. ಗದ್ಲ ಅಂದ್ರ ಸಿಕ್ಕಾಪಟ್ಟೆ ಗದ್ಲಲ್ಲ ರೀ.
ಭಯಂಕರ ಗದ್ಲ ಐತಿ.
ಹ್ಞೂನಪ್ಪ ಯಪ್ಪ.
ಮಳೆ ಒಂದು ಆಗ್ಬಿಡ್ತದೆ.
ಉಣ್ಣನ್ರ ಉಣ್ಣನ್ರ ಉಣ್ಣ. ಸುಪ್ರಿಯಾ, ಅನ್ನ ಸಾರು ಚಲೋ ಐತಾ?
ಈ ಕುದೇ ನಿಂದ್ರದಾಗ
ಏನು ಮಾತಾಡ್
ಬಟ್ಟಿ ಉಟ್ಕೊಂಡ್ ಬಂದೀವಿ, ನಿಂತೀವಿ. ಹೊಸ ಬಟ್ಟಿ ಉಟ್ಕೊಂಡ್ ಬಂದಾರ.
ಮೊದ್ಲು ಹೋಗಂಬ್ರತ್ತ ಕಡೆಗೆ. ಹಿಡಿ ಪುಟ್ಟ, ಬಂದ್ ಮಾ. ನೋಡ್ರಿ, ಊಟ ಎಲ್ಲ ಮಾಡಿದ್ವಿ, ಕೈ ತಕೊಂಡ್ವಿ, ನೀರು ಕುಡಿದ್ವಿ. ಎಷ್ಟು ಗದ್ದಲ ಐತಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಮಾತಾಡಿದ್ ಕಮ್ಮಿ ಕೇಳಿಸ್ಬೋದ್ರಿ, ಬಟ್ ಗದ್ದಲ ಅಂತ್ರ ಸಿಕ್ಕಾಪಟ್ಟೆ ಐತಿ ನೋಡ್ರಿ.
ಮಮ್ಮಿ, ಪಾನ.
ನೋಡ್ರಿ, ಸೌಮ್ಯ ಪಾನ್ ತೊಗೊಂಡಲ್ರಿ. ನಿಂತ. ತಿಂದ. ಗದ್ದಲ ಕಮ್ಮಿ ಆತ್ ನೋಡ್ರಿ, ಊಟ ಮಾಡಿದಲ್ರಿ.
ಇಲ್ಲ ನಡಿ ಅಂತ, ಇಲ್ಲ ನಡಿ, ಇಲ್ಲ ಇಲ್ಲ ನಡಿ. ಬಾ ಮಮ್ಮಿ.
ಬರ್ತದೆ.
ನಡಿ.
ಈಗ ನೋಡ್ರಿ, ಸಾಯಂಕಾಲ 6 ಗಂಟೆ ಆಗೈತಿ. ಇದು ಸಾಯಂಕಾಲ ಹುಚ್ಚ ಎಳಿತಾರೆ ಇಲ್ಲಿ. ಹೋಗಿ ಎಲ್ಲ ಊಟ ಮಾಡ್ಕೊಂಬಂದಿಂದ 6 ಗಂಟೆಗೆ ಐತೆ ನೋಡ್ರಿ. ನಮ್ಮ ಯಜಮಾನ್ರು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಂದಾರ. ಫುಲ್ಲು ಅಷ್ಟು ಮ್ಯೂಜಿಕ್ ಎಲ್ಲ ಹಾಕೋಕ್ಕಾಗಲ್ಲಲ್ರಿ. ಅದು ಅಲ್ಲೆಲ್ಲ ಜಗ್ಗಿ ಮ್ಯೂಸಿಕ್ ಅದಿತ್ತು ರೀ. ಭಾರಿ ಅಂದ್ರೆ ಭಾರಿ ಸೂಪರ್ ಇತ್ತು ರೀ ಜಾತ್ರೆ, ಸೂಪರ್ ಆಗೈತಿ. ರಾತ್ರಿ ಎಲ್ಲ ನಾವು ನಾಟಕ ಅದನ್ನೆಲ್ಲ ನೋಡಿದ್ದು ಕ್ಲಿಪ್ಪಿಂಗ್ ಅದಾವು. ಅದು ಸ್ವಲ್ಪ ನನಗೆ ಇಲ್ಲಿ ವೀಡಿಯೋ ಹಾಕೋಕೆ ಆಗವಲ್ತು ರೀ. ಇಲ್ಲಿ ಸ್ವಲ್ಪ ಹೊರಗಿಂದು ಸೌಂಡು ಅದೆಲ್ಲ ಬರ್ತೈತೆ ರೀ. ಸ್ವಲ್ಪ ಗದ್ದಲ ಐತಿ ಇಲ್ಲಿ ಮನ್ಯಾಗ. ಆದಷ್ಟು ನಾನು ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ ರೀ. ಇದು ನೋಡ್ರಿ ಹುಚ್ಚೆ. ಇಲ್ಲೆಲ್ಲ ನೋಡ್ರಿ, ಸ್ವಲ್ಪ ಮ್ಯೂಸಿಕ್ ಕೊಟ್ಟೇನಿ ರೀ ನಾ, ಭಾಳ ಕೊಟ್ಟಿಲ್ಲ, ಸ್ವಲ್ಪ ಐತೆ ನೋಡ್ರಿ. ಯಾಕಂತಂದ್ರೆ ನಮಗೂ ಭಯ ಆದಂಗೆ ಆಗತ್ತೆ ರೀ ಮ್ಯೂಸಿಕ್ ಎಲ್ಲ ಹಾಕಕ್ಕೆ, ಅದು ಹಾಕಂಗಿಲ್ಲಲ್ರಿ. ಅದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಯಾಕಂತಂದ್ರೆ ಅಲ್ಲಿ ಮಾತಾಡಿದ್ರು ನಾವು ಇಲ್ಲಿ ವಾಯ್ಸ್ ಓವರ್ ಕೊಡ್ಬೇಕಾಕಿತ್ತು ರೀ. ಮ್ಯೂಸಿಕ್ ಎಲ್ಲ ಹಚ್ಚಿದ್ರಲ್ರಿ ಅದನ್ನು, ಹಾಗಾಗಿ ಬ್ಯಾಡ ಅಂತಂದು ನಮ್ಮ ಯಜಮಾನ್ರು ಮಾಡ್ಕೊಂಬಂದಾರ ನೋಡ್ರಿ. ನಾನೇನು ಹೋಗ್ಲಿಲ್ಲ ರೀ, ರಗಡ ಆಗ್ಬಿಟ್ಟೈತೆ ನನಗೆ. ಇಷ್ಟು ದೊಡ್ಡ ಇದು ಬಿಡ್ರಿ.
ಈಗ ಏನ್ ಮಾಡಕತ್ತಿ?
ಈಗ ಉದುರು ಬೇಳೆ ಪಲ್ಯ ಮಾಡೀನಿ ನೋಡವ ನೋಡು. ಈಗ ಮತ್ತೆ ಸಾಂಬಾರು ಮಾಡೀನಿ, ಬೇಳೆ ಸಾಂಬಾರು ಕಾಣಿಸುತ್ತಿಲ್ಲ.
ಹ್ಞೂ.
ಬೇಳೆ ಸಾಂಬಾರು ಮಾಡೈತ್ರಿ. ಅನ್ನ ಐತ್ರಿ, ಅನ್ನ ಇಟ್ಟೊಂದು ಐತಿ, ರೊಟ್ಟಿ ಅದಾವು. ಬ್ಯಾಡ ಅನ್ನಕತ್ತಾಳ, ಬ್ಯಾಡ ಅನ್ನಕತ್ತಾಳ. ಬ್ಯಾಡ ಅಂದ್ಲ ನಮ್ಮ ನಿಮ್ಮ ಅಮ್ಮ.
ಹ್ಞೂ.
ಸಾಂಬಾರಿಂದ ಇಟ್ಬಿಡ್ಲ್ಯಾಗ.
ಹ್ಞೂ, ಕುದೀತಿತ್ತು ಬಿಡು.
ಸ್ವಲ್ಪ ಮಾಡ್ಬೇಕಂತ ಮಾಡಿದ್ನಿ ನಾನು. ನೋಡ್ರಿ, ಅಜ್ಜಗರ ಒಂದಿಷ್ಟು ಮಾಡ್ಬೇಕ್ರಿ ಬಿಸಿ ಅದ ನಮ್ಮ ಅಜ್ಜಗ. ಕುಡಿ ಬಿಡ್ತೀನಿ.